ವೀಕ್ಷಕರೇ ನಮಸ್ಕಾರ. ಕಿಚ್ಚ Sudeep ಅವರು ನಡೆಸಿಕೊಂಡು ಬರ್ತಾ ಇರುವ ಬಿಗ್ ಬಾಸ್ ಶೋಗೆ ಸಖತ್ ಟಿ ಆರ್ ಪಿ ಸಿಗ್ತಿದೆ. ಮಂಗಳೂರಿನ ಹುಡುಗಿ Rakshitha Shetty ಅವರ ಮಾತಿಗೆ ಪ್ರೇಕ್ಷಕರು ಫಿದಾ ಆಗ್ತಿದ್ದಾರೆ. ದಿನದಿಂದ ದಿನಕ್ಕೆ Rakshitha Shetty ಅವರನ್ನ ಪ್ರೀತಿಸುವವರು, ಫಾಲೋವರ್ಸ್ ಜಾಸ್ತಿ ಆಗ್ತಿದ್ದಾರೆ. ದೊಡ್ಡ ಮನೆಯಲ್ಲಿ ಇಷ್ಟಪಟ್ಟು ಕನ್ನಡ ಮಾತಾಡೋ ತುಳುನಾಡಿನ ಸ್ಪರ್ಧಿ ಈಗ ಎಲ್ಲರ ಅಚ್ಚುಮೆಚ್ಚು. ರಕ್ಷಿತಾ ಅವರಿಗೆ ಎಂಗೇಜ್ಮೆಂಟ್ ಆಗಿದೆಯಾ? ಹುಡುಗ ಯಾರು? ಯಾವಾಗ ಮದುವೆ? ಈ ಥರದ ಪ್ರಶ್ನೆಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಇವೆಲ್ಲದರ ಡೀಟೇಲ್ಸ್ ಈಗ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಆರಂಭವಾದ ಮೊದಲ ದಿನದಿಂದಲೇ ಮನೆಯಿಂದ ಎಲಿಮಿನೇಟ್ ಆಗಿದ್ದ ರಕ್ಷಿತಾ ಅವರು ಆ ನಂತರ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿಯನ್ನು ಕೊಡ್ತಾರೆ. ದೊಡ್ಡ ಮನೆಯಲ್ಲಿ ಈಗ ರಕ್ಷಿತಾ ಆಟ ನೋಡಿ ಮನೆ ಮಂದಿ ಶಾಕ್ ಆಗ್ತಿದ್ದಾರೆ. ಏನು ಪ್ರಿಪೇರ್ ಆಗದೆ ಬಿಗ್ ಬಾಸ್ ಮನೆಗೆ ಹೋಗಿದ್ದ ರಕ್ಷಿತಾ ಅವರ ನಡವಳಿಕೆ, ಬುದ್ಧಿವಂತಿಕೆ, ಮೈಂಡ್ ಗೇಮ್, ಯಾರಿಗೂ ಅಂಜದ ಗಟ್ಟಿತನಕ್ಕೆ ಪ್ರೇಕ್ಷಕರು ಮನಸೋತಿದ್ದಾರೆ. ಎಲ್ಲ ಪ್ರೇಕ್ಷಕರು ಈಕೆಗೊಂದು ಟಾಕಿ ಬಾಂಬ್ ಅಂತ ಹೆಸರನ್ನ ಬೇರೆ ಇಟ್ಟಿದ್ದಾರೆ. ಮುಂಬೈನಲ್ಲಿ ಹುಟ್ಟಿ ಬೆಳೆದ ರಕ್ಷಿತಾ ಅವರು ಕೊರೋನಾ ನಂತರದಲ್ಲಿ ಬ್ಲಾಗರ್ ಆಗಿ ಫೇಮಸ್ ಆದರು. ತುಳುವಿನಲ್ಲಿ ಬ್ಲಾಗ್ ಮಾಡ್ತಿದ್ದ ರಕ್ಷಿತಾ ಅವರು ಆ ನಂತರ ಕನ್ನಡ ಬ್ಲಾಗ್ ಮಾಡಿ ಫೇಮಸ್ ಆದರು. ಸ್ವ ಇಚ್ಛೆಯಿಂದ ಕನ್ನಡ ಓದೋಕೆ ಬರೆಯೋಕೆ ಕಲಿತಿದ್ದಾರೆ ಎಂದು ಸಹಸ್ಪರ್ಧಿ ಎಲಿಮಿನೇಟ್ ಆದ ಮಂಜು ಭಾಷಿಣಿ ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ತನ್ನ ತಂಟೆಗೆ ಯಾರು ಬಂದರೂ ಸರಿಯಾಗಿ ಎದುರೇಟ್ ಕೊಡೋ ರಕ್ಷಿತಾ ಅವರ ಹಿನ್ನೆಲೆ ಏನು ಅಂತ ಸಾಕಷ್ಟು ಮಂದಿ ಇದೀಗ ಎನ್ಕ್ವೈರಿ ಮಾಡ್ತಿದ್ದಾರೆ. ಕೃಷ್ಣ ಸುಂದರಿ ರಕ್ಷಿತಾ ಮೇಲೆ ಹಲವರಿಗೆ ಕ್ರಶ್ ಕೂಡ ಆಗ್ತಿದೆ. ರಕ್ಷಿತಾ ಅವರೇ ಈ ಬಾರಿ ಬಿಗ್ ಬಾಸ್ನ ವಿನ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ರಕ್ಷಿತಾ ಅವರಿಗೆ ಬಾಯ್ ಫ್ರೆಂಡ್ ಇದ್ದಾರಾ ಇಲ್ವಾ, ಎಂಗೇಜ್ಮೆಂಟ್ ಆಗಿದೆಯಾ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹುಡುಕಾಡ್ತಿದ್ದಾರೆ. ಹೀಗೆ ಹುಡುಕಾಡೋದಕ್ಕೆ ಒಂದು ಕಾರಣ ಕೂಡ ಇದೆ. ರಕ್ಷಿತಾ ಶೆಟ್ಟಿಗೆ ಹುಡುಗ ನಿಶ್ಚಯ ಆಗಿದೆಯಂತೆ. ಹಾಗಂದ ಮಾತ್ರಕ್ಕೆ ಇದು ರಿಯಲ್ ಅಲ್ಲ. ಬದಲಾಗಿ ಇವರು ನಟಿಸಿರುವ ಮೀರಾ ಅನ್ನುವ ತುಳು ಸಿನಿಮಾದಲ್ಲಿ. Rakshitha Shetty ಬಣ್ಣದ ಲೋಕದಿಂದ ಬಂದಿಲ್ಲ ಅಂತ ಹಲವಾರು ಮಂದಿ ಅಂದ್ಕೊಂಡಿರ್ಬೋದು. ಆದರೆ ರಕ್ಷಿತಾ ಅವರು ಮೀರಾ ಅನ್ನೋ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ ಅನ್ನೋದು ಹಲವರಿಗೆ ಗೊತ್ತಿಲ್ಲ. ಬಿಗ್ ಬಾಸ್ನಲ್ಲಿ ಮೋಡಿ ಮಾಡ್ತಿರೋ ರಕ್ಷಿತಾ ಅವರು ಈ ವಾರದ ಎಲಿಮಿನೇಷನ್ನಿಂದ ಸೇವ್ ಆಗ್ತಿದ್ದಾರೆ. ರಕ್ಷಿತಾ ಅವರ ಆಟಕ್ಕೆ ಸೆಲೆಬ್ರಿಟಿಗಳು ಕೂಡ ಶಹ ಬೇಷ್ ಅಂತಿದ್ದಾರೆ. ಕುಡ್ಲದ ಹುಡುಗಿ ಇನ್ನಷ್ಟು ಮೋಡಿ ಮಾಡಲಿ ಅನ್ನೋದು ನಮ್ಮ ಹಾರೈಕೆ ಕೂಡ. News desk, Tulu Times.